മനവും നിന്നു നിന്നു മനവും നിന്നത് എന്ന ജീവന തനു നിന്നതു നു നിന്നവന ഋണവും മാത്ര വി ಓಂ ಶಾಂತಿ ಗುಡ್ ಮಾರ್ನಿಂಗ್ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ಪ್ರಥಮ ಮುರಳಿ ತಂದೆ ನೆನಪಿದೆಯಾ ಮಧುರ ಮಕ್ಕಳೇ ನೀವು ಬಹಳ ದೊಡ್ಡ ವಜ್ರ ವ್ಯಾಪಾರಿಗಳಾಗಿದ್ದೀರಿ ನೀವು ಅವಿನಾಶಿ ಜ್ಞಾನ ರೂಪ ರತ್ನರೂಪಿ ವಜ್ರಗಳನ್ನು ಕೊಟ್ಟು ಎಲ್ಲರನ್ನೂ ಸಾವುಕಾರನ್ನಾಗಿ ಮಾಡಬೇಕಾಗಿದೆ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದರೆ ತಮ್ಮ ಜೀವನವನ್ನು ವಜ್ರ ಸಮಾನ ಮಾಡಿಕೊಳ್ಳಲು ಯಾವ ಮಾತಿನ ಮೇಲೆ ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು ಬಾಬಾ ಉತ್ತರ ತಿಳಿಸ್ಕೊಳ್ತಾ ಇದ್ರೆ ಸಂಘದಿಂದ ಸಂಭಾಲನೆ ಮಾಡಿಕೊಳ್ಳಬೇಕು ಯಾರು ಜ್ಞಾನದ ಮಳೆಯನ್ನು ಚೆನ್ನಾಗಿ ಸುರಿಸುವರೋ ಅವರ ಸಂಘವನ್ನು ಮಕ್ಕಳು ಮಾಡಬೇಕಾಗಿದೆ ಯಾರು ಸುರಿಸುವುದಿಲ್ಲವೋ ಅವರ ಸಂಘ ಮಾಡುವುದರಿಂದ ಲಾಭವಾದರೂ ಏನು ಸಂಘ ದೋಷವು ಪ್ರಭಾವವನ್ನು ಬಹಳ ಬೇಗ ಬೀರುತ್ತದೆ ಕೆಲವರು ಅನ್ಯರ ಸಂಘದಿಂದ ವಜ್ರ ಇನ್ನು ಇನ್ನೂ ಕೆಲವರು ಸಂಘದಿಂದ ಕಲ್ಲುಗಳಂತಾಗಿ ಬಿಡುತ್ತಾರೆ ಯಾರು ಜ್ಞಾನವಂತರಿರೋರೋ ಅವರು ಅನ್ಯರನ್ನೂ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ ಮತ್ತು ಸಂಘದಿಂದ ತಮ್ಮ ಸಮಾನು ಮಾಡಿಕೊಳ್ಳುತ್ತಾರೆ ಅರ್ಥಾತ್ ರಕ್ಷಣೆ ಮಾಡಿಕೊಳ್ಳುತ್ತಾರೆ ಓಂ ಶಾಂತಿ ಮಧುರಾತಿ ಮಧುರ ಆತ್ಮೀಯ ಮಕ್ಕಳಿಗೆ ಇಡೀ ಸೃಷ್ಟಿ ಇಡೀ ನಾಟಕವು ಬಹಳ ಚೆನ್ನಾಗಿ ನೆನಪಿನಲ್ಲಿ ಇದೆ ಬುದ್ಧಿಯಲ್ಲಿ ನೆನಪಿದೆ ಬುದ್ಧಿಯಲ್ಲಿ ವ್ಯತ್ಯಾಸದ ಅರಿವಿದೆ ಸತ್ಯುಗದಲ್ಲಿ ಎಲ್ಲರೂ ಶ್ರೇಷ್ಠಾಚಾರಿಗಳು ನಿರ್ವಿಕಾರಿಗಳು ಪಾವನರಿದ್ದರು ಸಾವುಕಾರರಾಗಿದ್ದರು ಎಂಬುದೆಲ್ಲವೂ ಬುದ್ಧಿಯಲ್ಲಿ ಪಕ್ಕಾ ಇರಬೇಕು ಈಗಂತೂ ಪ್ರಪಂಚವು ಭ್ರಷ್ಟಾಚಾರಿ ವಿಕಾರಿ ಪತಿತ ಮತ್ತು ಬಡರಾಷ್ಟ್ರವಾಗಿದೆ ಈಗ ನೀವು ಮಕ್ಕಳು ಸಂಗಮಯುಗದಲ್ಲಿದ್ದೀರಿ ನೀವು ಈ ತೀರದಿಂದ ಆ ತೀರಕ್ಕೆ ಹೋಗುತ್ತಿದ್ದೀರಿ ಹೇಗೆ ನದಿ ಮತ್ತು ಸಾಗರದ ಮೇಳವಾಗುತ್ತದೆ ಅದಕ್ಕೆ ಸಂಗಮವೆಂದು ಹೇಳುತ್ತಾರೆ ಒಂದು ಕಡೆ ಸಿಹಿ ನೀರು ಇನ್ನೊಂದು ಕಡೆ ಉಪ್ಪು ನೀರು ಇರುತ್ತದೆ ಈಗ ಇದರ ಸಂಗಮವಾಗುತ್ತದೆ ಈಗ ನೀವು ತಿಳಿದುಕೊಂಡಿದ್ದೀರಿ ಅವಶ್ಯವಾಗಿ ಸತ್ಯುಗದಲ್ಲಿ ಲಕ್ಷ್ಮೀನಾರಾಯಣ ರಾಜ್ಯವಿತ್ತು ನಂತರ ಈ ರೀತಿಯಾಗಿ ಚಕ್ರವು ಸುತ್ತುತ್ತಾ ಹೋಯಿತು ಈಗ ಸಂಗಮವಾಗಿದೆ ಕಲಿಯುಗದ ಅಂತ್ಯದಲ್ಲಿ ಎಲ್ಲರೂ ದುಃಖಿಯಾಗಿದ್ದಾರೆ ಇದಕ್ಕೆ ಕಾಡು ಎಂದು ಹೇಳಲಾಗುತ್ತದೆ ಸತ್ಯಕ್ಕೆ ಉದ್ಯಾನವನವೆಂದು ಹೇಳಲಾಗುತ್ತದೆ ಈಗ ನೀವು ಮುಳ್ಳುಗಳಿಂದ ಹೂಗಳಾಗುತ್ತಿದ್ದೀರಿ ಈ ಸ್ಮೃತಿಯು ನೀವು ಮಕ್ಕಳಾಗಿರಬೇಕಾಗಿದೆ ಮಕ್ಕಳಿಗಿರಬೇಕಾಗಿದೆ ನಾವು ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ ಇದನ್ನು ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಬೇಕಾಗಿದೆ ಎಂಬತ್ನಾಲ್ಕು ಜನ್ಮಗಳ ಕಥೆಯಂತೂ ಸಾಮಾನ್ಯವಾಗಿದೆ ಈಗ ಎಂಬತ್ನಾಲ್ಕು ಜನ್ಮಗಳು ಮುಕ್ತಾಯವಾಯಿತೆಂಬುದನ್ನು ತೆಗೆದುಕೊಂಡಿದ್ದೀರಿ ಈಗ ನಾವು ಸತ್ಯುಗಿ ಹೂದೋಟದಲ್ಲಿ ಹೋಗುತ್ತಿದ್ದೇವೆಂದು ನಿಮ್ಮ ಬುದ್ಧಿಯಲ್ಲಿ ಕಾತುರವಿದೆ ನಮ್ಮ ಇನ್ನೊಂದು ಜನ್ಮವು ಇಡೀ ಮೃತ್ಯುಲೋಕದಲ್ಲಾಗುವುದಿಲ್ಲ ನಿಮ್ಮದು ಅಮರ್ ಲೋಕದಲ್ಲಿ ಜನ್ಮವಾಗುವುದು ಶಿವತಂದೆಗೆ ಅಮರನಾಥ್ ಎಂದು ಹೇಳುತ್ತಾರೆ ಅವರು ನಮಗೆ ಅಮರಕತೆಯನ್ನು ತಿಳಿಸುತ್ತಿದ್ದಾರೆ ಅಲ್ಲಿ ನಾವು ಶರೀರದಲ್ಲಿದ್ದರೂ ಸಹ ಅಮರರಾಗಿರುತ್ತೇವೆ ಸಮಯದಲ್ಲಿ ತಮ್ಮ ಶರೀರವನ್ನು ಖುಷಿಯಿಂದ ಬಿಡುತ್ತೇವೆ ಅದಕ್ಕೆ ಮೃತ್ಯು ಲೋಕವೆಂದು ಹೇಳಲಾಗುವುದಿಲ್ಲ ನೀವು ಯಾರಿಗೆ ತಿಳಿಸಿದರೂ ಸಹ ಅವಶ್ಯವಾಗಿ ಇವರಲ್ಲಿ ಸಂಪೂರ್ಣ ಜ್ಞಾನವಿದೆ ಎಂದು ತಿಳಿಯುತ್ತಾರೆ ಸೃಷ್ಟಿಯ ಆದಿ ಮತ್ತು ಅಂತ್ಯವನ್ನು ಇದೆಯಲ್ಲವೇ ಚಿಕ್ಕ ಮಗು ಸಹ ಬೆಳೆದಂತೆ ಯುವಕ ಮತ್ತು ವೃದ್ಧನಾಗುತ್ತಾನೆ ನಂತರ ಅಂತ್ಯವೂ ಬಂದು ಬಿಡುತ್ತದೆ ಅದಾದ ನಂತರ ಮತ್ತೆ ಶರವನ್ನು ಬಿಟ್ಟು ಹೋಗಿ ಮಗುವಾಗುತ್ತಾನೆ ಅದೇ ರೀತಿ ಸೃಷ್ಟಿಯು ಸಹ ಹೊಸದಾಗುತ್ತದೆ ನಂತರ ಸ್ವಲ್ಪ ಹಳೆಯದು ಅರ್ಧ ಹಳೆಯದು ನಂತರ ಸಂಪೂರ್ಣ ಹಳೆಯದಾಗಿ ಬಿಡುತ್ತದೆ ಪುನಃ ಹೊಸದಾಗುತ್ತದೆ ಇವೆಲ್ಲ ಮಾತುಗಳನ್ನು ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ ಈ ರೀತಿಯ ಚರ್ಚೆಯನ್ನು ಯಾರೂ ಮಾಡಲು ಸಾಧ್ಯವಿಲ್ಲ ನೀವು ಬ್ರಾಹ್ಮಣರ ವಿನಃ ಮತ್ತಾರಿಗೂ ಆತ್ಮಿಕ ಜ್ಞಾನವು ಸಿಗುವುದಿಲ್ಲ ಬ್ರಾಹ್ಮಣ ವರ್ಣದಲ್ಲಿ ಬಂದಾಗಲೇ ಜ್ಞಾನವನ್ನು ಕೇಳುವರು ಆದ್ದರಿಂದಲೇ ಕೇವಲ ಬ್ರಾಹ್ಮಣರಿಗೆ ಗೊತ್ತಿದೆ ಬ್ರಾಹ್ಮಣರಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಿ ಕೆಲವರು ಯಥಾರ್ಥವಾಗಿ ತಿಳಿಸುತ್ತಾರೆ ಕೆಲವರು ತಿಳಿಸುವುದಿಲ್ಲ ಅಂದಾಗ ಅವರಿಗೆ ಏನೂ ಸಿಗುವುದಿಲ್ಲ ವಜ್ರ ವ್ಯಾಪಾರಿಗಳ ಬಳಿಯೂ ನೋಡುತ್ತೀರಿ ಕೆಲವರ ಬಳಿ ಕೋಟ್ಯಾಂತರ ರೂಪಾಯಿಗಳ ವಸ್ತುಗಳಿರ್ತವೆ ಇನ್ನು ಕೆಲವರ ಬಳಿಯಂತೂ ಹತ್ತು ಸಾವಿರ ರೂಪಾಯಿಗಳ ವಜ್ರ ವಸ್ತುಗಳು ಸಹ ಇರುವುದಿಲ್ಲ ನಿಮ್ಮಲ್ಲಿಯೂ ಹಾಗೆ ನೋಡಿ ಈ ಜಾನಕಿ ಇದ್ದಾರೆ ಇವರು ಬಹಳ ಒಳ್ಳೆಯ ವಜ್ರ ವ್ಯಾಪಾರಿಗಳಾಗಿದ್ದಾರೆ ಇವರ ಬಳ ಬಳಿ ಎಷ್ಟು ಅಮೂಲ್ಯ ರತ್ನಗಳಿವೆ ಅನ್ಯರಿಗೂ ನೀಡಿ ಒಳ್ಳೆಯ ಸಾಹುಕಾರನ್ನಾಗಿ ಮಾಡುತ್ತಾರೆ ಯಾರಾದರೂ ಚಿಕ್ಕ ವ್ಯಾಪಾರಿಯಾಗಿದ್ದರೆ ಹೆಚ್ಚಿನದಾಗಿ ಕೊಡೋದಿಲ್ಲವೆಂದರೆ ಅವರ ಪದವಿಯೂ ಕಡಿಮೆಯಾಗುತ್ತದೆ ನೀವೆಲ್ಲರೂ ವಜ್ರ ವ್ಯಾಪಾರಿಗಳಾಗಿದ್ದೀರಿ ಇವು ಅವಿನಾಶಿ ಜ್ಞಾನ ರತ್ನಗಳ ವಜ್ರಗಳಾಗಿವೆ ಯಾರ ಬಳಿ ಒಳ್ಳೆಯ ರತ್ನಗಳಿವೆಯೋ ಅವರು ಸಾಹ್ಕಾರರಾಗಿದ್ದಾರೆ ಅನ್ಯರನ್ನೂ ಸಾಹುಕಾರನ್ನಾಗಿ ಮಾಡುತ್ತಾರೆ ಎಲ್ಲರೂ ಒಳ್ಳೆಯ ವ್ಯಾಪಾರಿಗಳಿರುತ್ತಾರೆಂದಲ್ಲ ಒಳ್ಳೆ ವ್ಯಾಪಾರಿಗಳನ್ನು ದೊಡ್ಡ ದೊಡ್ಡ ಸೇವಾ ಕೇಂದ್ರಗಳಿಗೆ ಕಳುಹಿಸಿಕೊಡಲಾಗುತ್ತದೆ ದೊಡ್ಡ ವ್ಯಕ್ತಿಗಳಿಗೆ ಒಳ್ಳೆಯ ವಜ್ರಗಳನ್ನು ಕೊಡಲಾಗುತ್ತದೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಅನುಭವಿಗಳಿರುತ್ತಾರೆ ತಂದೆಗೂ ಸಹ ರತ್ನಾಗರ ಸೌದಾಗರೆಂದು ಹೇಳಲಾಗುತ್ತದೆ ರತ್ನಗಳ ವ್ಯಾಪಾರ ಮಾಡುತ್ತಾರೆ ಮತ್ತು ಜಾದೂಗರನು ಆಗಿದ್ದಾರೆ ಏಕೆಂದರೆ ಅವರ ಬಳಿಯ ದಿವ್ಯ ದೃಷ್ಟಿಯ ಬೀಗದ ಕೈ ಇದೆ ಯಾರಾದರೂ ನೊಂದ ಭಕ್ತಿ ಮಾಡುತ್ತಾರೆಂದರೆ ಅವರಿಗೆ ಸಾಕ್ಷಾತ್ಕಾರವಾಗಿ ಬಿಡುತ್ತದೆ ಇಲ್ಲಿ ಆ ಮಾತಿಲ್ಲ ಇಲ್ಲಂತೂ ಸಹಜವಾಗಿ ಮನೆಯಲ್ಲಿ ಕುಳಿತಿದ್ದಂತೆಯೇ ಅನೇಕರಿಗೆ ಸಾಕ್ಷಾತ್ಕಾರವಾಗುತ್ತದೆ ದಿನ ಪ್ರತಿದಿನ ಸಹಜವಾಗುತ್ತಾ ಹೋಗುತ್ತದೆ ಕೆಲವರಿಗೆ ಬ್ರಹ್ಮನ ಮತ್ತು ಕೃಷ್ಣನ ಸಾಕ್ಷಾತ್ಕಾರವೂ ಆಗುತ್ತದೆ ಬ್ರಹ್ಮನ ಬಳಿ ಹೋಗಿ ಅವರ ಬಳಿ ರಾಜ್ಕುಮಾರ ಆಗುವಂತ ವಿದ್ಯೆಯನ್ನು ಓದಿ ಎಂದು ತಿಳಿಸುತ್ತಾರೆ ಈ ಪವಿತ್ರ ರಾಜ್ಕುಮಾರ ಕುಮಾರಿಯರು ಮೊದಲಿನಿಂದಲೂ ನಡೆದು ಬಂದಿದ್ದಾರಲ್ಲವೇ ರಾಜ್ಕುಮಾರರಿಗೆ ಪವಿತ್ರವೆಂದು ಹೇಳಬಹುದಾಗಿದೆ ಪವಿತ್ರತೆಯಿಂದ ಜನ್ಮವಾಗುತ್ತದೆ ಅಲ್ಲವೇ ಪತಿತರಿಗೆ ಭ್ರಷ್ಟಾಚಾರಿಗೆಂದು ಹೇಳುತ್ತಾರೆ ಈಗ ಪತಿತರಿಂದ ಪಾವನರಾಗಬೇಕಾಗಿದೆ ಎಂಬುದು ಬುದ್ಧಿಲಿರಬೇಕು ಇದನ್ನು ಅನ್ಯರಿಗೂ ತಿಳಿಸಿಕೊಡಿ ಇದರಿಂದ ಇವರು ಬಹಳ ಬುದ್ಧಿವಂತರಾಗಿದ್ದರೆಂದು ಮನುಷ್ಯರು ತಿಳಿಯುತ್ತಾರೆ ಆಗ ನೀವು ತಿಳಿಸಿ ನಮ್ಮ ಬಳಿ ಯಾವುದೇ ಶಾಸ್ತ್ರಗಳ ಜ್ಞಾನವಿಲ್ಲ ಇದು ಆತ್ಮಿಕ ಜ್ಞಾನವಾಗಿದೆ ಯಾವುದನ್ನು ಆತ್ಮಿಕ ತಂದೆಯು ತೀರಿಸಿಕೊಡುತ್ತಾರೆ ಇವರು ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರನಾಗಿದ್ದಾರೆ ಇವರು ರಚನೆಯಾಗಿದ್ದಾರೆ ರಚಯಿತ ಒಬ್ಬರೇ ತಂದೆಯಾಗಿದ್ದಾರೆ ಹೇಗೆ ಇಲ್ಲಿ ಹದ್ದಿನ ರಚಯತೆ ಇರುತ್ತಾರೆ ಇವರು ಬೇಹದ್ದಿನ ತಂದೆ ಬೇಹದ್ದಿನ ರಚಯಿತನಾಗಿದ್ದಾರೆ ತಂದೆ ಕುಳಿತು ಓದಿಸುತ್ತಾರೆ ಅಂದ ಮೇಲೆ ಪರಿಶ್ರಮ ಪಡಬೇಕಾಗಿದೆ ತಂದೆಯು ಈಗ ಸುಂದರ ಹೂಗಳನ್ನಾಗಿ ಮಾಡುತ್ತಾರೆ ನೀವು ಈಶ್ವರ್ಯ ಕುಲದವರಾಗಿದ್ದೀರಿ ನಿಮ್ಮನ್ನು ತಂದೆಯು ಪವಿತ್ರನಾಗಿ ಮಾಡುತ್ತಾರೆ ಒಂದು ವೇಳೆ ಅಪವಿತ್ರರಾಗುತ್ತಿರೆಂದರೆ ಕುಲ ಕಲಂಕಿತರಾಗುವಿರಿ ತಂದೆಗೆ ಗೊತ್ತಿದೆ ಅಲ್ಲವೇ ಮತ್ತೆ ಧರ್ಮರಾಜನ ಮೂಲಕ ಬಹಳ ಶಿಕ್ಷೆಗಳನ್ನು ಕೊಡಿಸುತ್ತಾರೆ ತಂದೆ ಜೊತೆ ಧರ್ಮರಾಜರೂ ಇದ್ದಾರೆ ಧರ್ಮರಾಜನ ಕರ್ತವ್ಯವೂ ಈಗ ಪೂರ್ಣವಾಗುತ್ತದೆ ಸತ್ಯುಗದಲ್ಲಿ ಇರುವುದೇ ಇಲ್ಲ ಮತ್ತೆ ದ್ವಾಪರದಿಂದ ಆರಂಭವಾಗುತ್ತದೆ ತಂದೆಯು ಕುಳಿತು ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಿಳಿಸುತ್ತಾರೆ ಇವರು ಹಿಂದಿನ ಜನ್ಮದಲ್ಲಿ ಇಂಥ ಪಾಪ ಕರ್ಮಗಳನ್ನು ಮಾಡಿದ್ದಾರೆ ಅದಕ್ಕೆ ಪ್ರತಿಯಾಗಿ ಇದನ್ನು ಅನುಭವಿಸುತ್ತಾರೆಂದು ಹೇಳುತ್ತಾರಲ್ಲವೇ ಸತ್ಯುಗದಲ್ಲಿ ಈ ರೀತಿ ಹೇಳೋದಿಲ್ಲ ಅಲ್ಲಿ ಕೆಟ್ಟ ಕರ್ಮಗಳ ಹೆಸರೇ ಇರುವುದಿಲ್ಲ ಇಲ್ಲಂತೂ ಒಳ್ಳೆಯದು ಕೆಟ್ಟದು ಎರಡೂ ಇದೆ ಸುಖ ದುಃಖ ಎರಡೂ ಇವೆ ಆದರೆ ಸುಖವು ಬಹಳ ಕಡಿಮೆ ಇದೆ ಮತ್ತು ಸತ್ಯುಗದಲ್ಲಿ ದುಃಖದ ಹೆಸರೇ ಇರುವುದಿಲ್ಲ ಸತ್ಯುಗದಲ್ಲಿ ದುಃಖವೆಲ್ಲಿಂದ ಬರುವುದು ನಾವು ತಂದೆಯಿಂದ ಹೊಸ ಪ್ರಪಂಚದ ಆಸ್ತಿಯನ್ನು ತೆಗೆದುಕೊಳ್ಳುತ್ತೀರಿ ತಂದೆಯು ದುಃಖ ಸುಖಕರ್ತನಾಗಿದ್ದಾರೆ ದುಃಖವು ಯಾವಾಗಿನಿಂದ ಆರಂಭವಾಗುತ್ತದೆ ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ ಶಾಸ್ತ್ರಗಳಲ್ಲಿ ಕಲ್ಪದ ಆಯಸ್ಸನ್ನೇ ಬಹಳ ಉದ್ದಗಲವಾಗಿ ಬರೆದು ಬಿಟ್ಟಿದ್ದಾರೆ ಈಗ ನೀವು ತಿಳಿದುಕೊಂಡಿದ್ದೀರಿ ಅರ್ಧಕಲ್ಪಕ್ಕಾಗಿ ತಮ್ಮ ದುಃಖಗಳು ದೂರವಾಗುತ್ತವೆ ಸುಖವನ್ನು ಪಡೆಯುತ್ತೇವೆ ಈ ಸೃಷ್ಟಿ ಚಕ್ರವು ಹೇಗೆ ಸುತ್ತುತ್ತದೆ ಎಂದು ತಿಳಿಸಿಕೊಡುವುದು ಸಹಜ ಬಹಳ ಸಹಜವಾಗಿದೆ ಇವೆಲ್ಲ ಮಾತುಗಳು ನಿಮ್ಮ ವಿನಃ ಮತ್ತಾರೂ ಬುದ್ಧಿಯಲ್ಲಿರಲು ಸಾಧ್ಯವಿಲ್ಲ ಲಕ್ಷಾಂತರ ವರ್ಷಗಳೆಂದು ಹೇಳಿರುವುದರಿಂದ ಎಲ್ಲ ಮಾತುಗಳು ಬುದ್ಧಿಯಿಂದ ಹೊರಟು ಹೋಗುತ್ತವೆ ಈಗ ನೀವು ತಿಳಿದುಕೊಂಡಿದ್ದೀರಿ ಇದು ಐದು ಸಾವಿರ ವರ್ಷಗಳ ಚಕ್ರವಾಗಿದೆ ಇದು ನಿನ್ನೆಯ ಮಾತಾಗಿದೆ ಯಾವಾಗ ಈ ಸೂರ್ಯವಂಶಿ ಚಂದ್ರವಂಶ ರಾಜ್ಯವಿತ್ತು ಬ್ರಾಹ್ಮಣರ ದಿನವೆಂದು ಹೇಳುತ್ತಾರೆ ಹೊರತು ಶಿವ ತಂದೆಯ ದಿನವೆಂದು ಹೇಳುವುದಿಲ್ಲ ಬ್ರಾಹ್ಮಣರ ದಿನ ಮತ್ತು ಬ್ರಾಹ್ಮಣ ರಾತ್ರಿಯಾಗಿದೆ ಬ್ರಾಹ್ಮಣರು ಮತ್ತೆ ಭಕ್ತಿ ಮಾರ್ಗದಲ್ಲೂ ನಡೆದು ಬರುತ್ತಾರೆ ಈಗ ಸಂಗಮವಾಗಿದೆ ದಿನವೂ ಅಲ್ಲ ರಾತ್ರಿಯೂ ಅಲ್ಲ ನೀವು ತಿಳಿದುಕೊಂಡಿದ್ದೀರಿ ನಾವು ಬ್ರಾಹ್ಮಣರೇ ನಂತರ ದೇವತೆಗಳಾಗುತ್ತೇವೆ ಮತ್ತೆ ತ್ರೇತಾಯುಗದಲ್ಲಿ ಕ್ಷತ್ರಿಯರಾಗುತ್ತೇವೆ ಇದನ್ನು ಬುದ್ಧಿಯಲ್ಲಿ ಪಕ್ಕಾ ನೆನಪಿಟ್ಟುಕೊಳ್ಳಿ ಈ ಮಾತುಗಳನ್ನು ಮತ್ಯಾರೂ ತೆಗೆದುಕೊಂಡಿಲ್ಲ ಶಾಸ್ತ್ರಗಳಲ್ಲಿ ಎಷ್ಟೊಂದು ಆಯುಷ್ಯು ಬರೆದಿದ್ದಾರೆ ಆದರೆ ನೀವು ಈ ಲಿಕ್ಕವನ್ನು ಎಲ್ಲಿಂದ ತಂದಿರಿ ಎಂದು ಮನುಷ್ಯರು ಕೇಳುತ್ತಾರೆ ಇದು ಅನಾದಿ ಮಾಡಿ ಮಾಡಲ್ಪಟ್ಟ ನಾಟಕ ಆಗಿದೆ ಇದನ್ನು ಯಾರೂ ತಿಳಿದುಕೊಂಡಿಲ್ಲ ನೀವು ಮಕ್ಕಳ ಬುದ್ಧಿಯಲ್ಲಿದೆ ಅರ್ಧಕಲ್ಪ ಸತ್ಯುಗ ತ್ರೇತಾಯುಗ ಇನ್ನರ್ಧದಿಂದ ಭಕ್ತಿಯು ಆರಂಭವಾಗುತ್ತದೆ ಅದು ತ್ರೇತ ಮತ್ತು ದ್ವಾಪರದ ಸಂಗಮವಾಗುತ್ತದೆ ದ್ವಾಪರದಲ್ಲಿಯೂ ಈ ಶಾಸ್ತ್ರ ಮೊದಲಾದಗಳು ಕಳೆಯುತ್ತಾ ಹೋದಂತೆ ರಚಿಸಲ್ಪಡುತ್ತವೆ ಭಕ್ತಿ ಮಾರ್ಗದ ಸಾಮರಿಗಳು ಬಹಳ ವಿಸ್ತಾರವಾಗಿದೆ ಹೇಗೆ ವೃಕ್ಷವು ಎಷ್ಟು ವಿಸ್ತಾರವಾಗಿದೆ ಇದರ ಬೀಜವೂ ತಂದೆಯಾಗಿದ್ದಾರೆ ಇದು ಉಲ್ಟಾ ವೃಕ್ಷವಾಗಿದೆ ಮೊಟ್ಟ ಮೊದಲು ಆದಿಸನಾಥನ ದೇವಿಯುತ ಧರ್ಮವಿರುತ್ತದೆ ಈ ಮಾತುಗಳನ್ನು ತಂದೆಯು ತಿಳಿಸುತ್ತಾರೆ ಇವು ಸಂಪೂರ್ಣ ಹೊಸ ಮಾತುಗಳಾಗಿವೆ ಈ ದೇವಿ ದೇವತಾ ಧರ್ಮದ ಸ್ಥಾಪಕರನ್ನು ಯಾರೂ ತೆಗೆದುಕೊಂಡಿಲ್ಲ ಕೃಷ್ಣನಂತೂ ಮಗುವಾಗಿದ್ದಾನೆ ಅಂದಾಗ ಜ್ಞಾನವನ್ನು ತಿಳಿಸುವವರು ತಂದೆಯಾಗಿದ್ದಾರೆ ಆದರೆ ತಂದೆಯನ್ನು ಹಾರಿಸಿ ಮಗುವಿನ ಹೆಸರನ್ನು ಹಾಕಿ ಬಿಟ್ಟಿದ್ದಾರೆ ಕೃಷ್ಣನ ಚರಿತ್ರೆ ಇತ್ಯಾದಿಯನ್ನೇ ತೋರಿಸಿದ್ದಾರೆ ತಂದೆಯು ತಿಳಿಸುತ್ತಾರೆ ಈ ಲೀಲೆಯು ಕೃಷ್ಣದಲ್ಲ ಹೇ ಪ್ರಭು ನಿನ್ನ ಲೀ ಲೀಲೆಯು ಅಪರಂಪಾರವಾಗಿದೆ ಎಂದು ಹಾಡುತ್ತಾರೆ ಒಬ್ಬರದೇ ಲೀಲೆ ಇರುತ್ತದೆ ಶಿವ ತಂದೆ ಮಹಿಮೆಯು ಬಹಳ ಭಿನ್ನವಾಗಿರುತ್ತದೆ ಅವರು ಸದಾ ಪಾವನನಾಗಿದ್ದಾರೆ ಆದರೆ ಅವರು ಪಾವನ ಶರೀರದಂತೂ ಬರುವುದಿಲ್ಲ ಪತಿತ ಪ್ರಪಂಚವನ್ನು ಬಂದು ಪಾವನ ಮಾಡಿ ಎಂದು ಅವರನ್ನು ಕರೆಯುತ್ತಾರೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ನಾನೂ ಸಹ ಪತಿತ ಪ್ರಪಂಚದಲ್ಲೇ ಬರಬೇಕಾಗುತ್ತದೆ ಇವರ ಅಂದ್ರೆ ಬ್ರಹ್ಮ ತಂದೆಯ ಬಹಳ ಜನ್ಮಗಳ ಅಂತಿಮದಲ್ಲಿ ಬಂದು ಪ್ರವೇಶ ಮಾಡುತ್ತೇನೆ ಅಂದಾಗ ಮುಖ್ಯ ಮಾತನ್ನು ತಂದೆಯು ತಿಳಿಸುತ್ತಾರೆ ತಂದೆಯನ್ನು ನೆನಪು ಮಾಡಿ ಉಳಿದೆಲ್ಲವೂ ವಿಸ್ತಾರವಾಗಿದೆ ಅದನ್ನು ಎಲ್ಲರೂ ಧಾರಣೆ ಮಾಡಲು ಸಾಧ್ಯವಿಲ್ಲ ಯಾರು ಧಾರಣೆ ಮಾಡುವರೋ ಅವರಿಗೆ ತಿಳಿಸುತ್ತೇನೆ ಉಳಿದಂತೆ ತಿಳಿಸುತ್ತೇನೆ ಮನ್ಮನಾಭವ ನಂಬರ್ ವನ್ ಬುದ್ಧಿಯಂತೂ ಇರುತ್ತದೆಯಲ್ಲವೇ ಎಲ್ಲ ಮೋಡಗಳು ಹೆಚ್ಚಿನದಾಗಿ ಮಳೆ ಸುರಿಸುವುದಿಲ್ಲ ಕೆಲವು ಮೋಡಗಳಂತೂ ಸ್ವಲ್ಪವೇ ಮಳೆಯನ್ನು ಸುರಿಸಿ ಹೊರಟು ಹೋಗುತ್ತವೆ ನೀವು ಸಹ ಮೋಡಗಳಾಗಿದ್ದಿರಲ್ಲವೆ ಕೆಲವರಂತೂ ಮಳೆ ಸುರಿಸೋದೇ ಇಲ್ಲ ಜ್ಞಾನವನ್ನು ಗ್ರಹಿಸುವ ಶಕ್ತಿಯೇ ಇಲ್ಲ ಮಮ್ಮ ಬಾಬಾ ಒಳ್ಳೆಯ ಮೋಡಗಳಾಗಿದ್ದಾರಲ್ಲವೇ ಯಾರು ಚೆನ್ನಾಗಿ ಮಳೆ ಸುರಿಸೋರೋ ಅವರ ಸಂಘವನ್ನು ಮಕ್ಕಳು ಮಾಡಬೇಕಾಗಿದೆ ಯಾರು ಸುರಿಸೋದೇ ಇಲ್ಲವೋ ಅವರ ಸಂಘ ಮಾಡೋದ್ರಿಂದ ಏನು ಲಾಭ ಸಂಘ ದೋಷದ ಪ್ರಭಾವವು ಬಹಳ ಬೇಗನೆ ಬೀರುತ್ತದೆ ಕೆಲವರಂತೂ ಸಂಘದ ಪ್ರಭಾವದಿಂದ ವಜ್ರ ಸಮಾನರಾಗುತ್ತಾರೆ ಇನ್ನೂ ಕೆಲವರು ಸಂಘದ ಪ್ರಭಾವದಿಂದ ಕಲ್ಲು ಬುದ್ಧಿಯವರಾಗಿ ಬಿಡುತ್ತಾರೆ ಯಾವಾಗಲೂ ಒಳ್ಳೆಯವರ ಬೆನ್ನು ಹಿಡಿದುಕೊಳ್ಳಬೇಕು ಯಾರು ಜ್ಞಾನವಂತರಿರುವರೋ ಅವರು ತಮ್ಮ ಸಮಾನ ಹೂಗಳನ್ನಾಗಿ ಮಾಡಿಕೊಳ್ಳುವರು ಸತ್ಯ ತಂದೆಯಿಂದ ಯಾರು ಜ್ಞಾನವಂತ ಮತ್ತು ಯೋಗಿಗಳಾಗಿರುತ್ತಾರೆ ಅವರ ಸಂಘವನ್ನೇ ಮಾಡಬೇಕು ನಾವು ಇಂಥವರ ಬಾಲವನ್ನು ಹಿಡಿದುಕೊಂಡು ಪಾರಾಗಿ ಬಿಡುತ್ತೇವೆಂದು ತಿಳಿಯಬಾರದು ಹೀಗೆ ಅನೇಕರು ಹೇಳುತ್ತಾರೆ ಆದರೆ ಇಲ್ಲಿ ಆ ಮಾತಿಲ್ಲ ವಿದ್ಯಾರ್ಥಿಗಳು ಬೇರೆಯವರ ಬಾಲವನ್ನು ಹಿಡಿದುಕೊಂಡರೆ ತಿರುಗಡೆಯಾಗಿ ಬಿಡುತ್ತಾರೆ ಓದಬೇಕಲ್ಲವೇ ತಂದೆಯು ಬಂದು ಜ್ಞಾನವನ್ನು ಕೊಡುತ್ತಾರೆ ಈ ಸಮಯದಲ್ಲಿ ನಾನು ಜ್ಞಾನವನ್ನು ಕೊಡಬೇಕೆಂದು ಇದೆಲ್ಲವನ್ನು ನಾಟಕದಲ್ಲಿ ನಿಗದಿಯಾಗಿದೆ ಒಂದು ವೇಳೆ ಯಾರಾದರೂ ದೇವಿಯ ಸಾಕ್ಷಾತ್ಕಾರ ಮಾಡಲು ಇಚ್ಛಿಸಿದರೆ ದೇವಿಯಂತೂ ಸಾಕ್ಷಾತ್ಕಾರ ಮಾಡಿಸುವುದಿಲ್ಲ ಹೇ ಭಗವಂತ ಸಾಕ್ಷಾತ್ಕಾರ ಮಾಡಿಸು ಎಂದೇ ಬಿಡುತ್ತಾರೆ ಇದಕ್ಕೆ ತಂದೆ ಹೇಳುತ್ತಾರೆ ನಾಟಕದಲ್ಲಿ ನಿಗದಿಯಾಗಿದ್ದರೆ ಆಗುತ್ತದೆ ನಾನೂ ಸಹ ನಾಟಕದಲ್ಲಿ ಬಂಧಿತನಾಗಿದ್ದೇನೆ ತಂದೆಯು ತಿಳಿಸುತ್ತಾರೆ ನಾನು ಈ ಸೃಷ್ಟಿಯಲ್ಲಿ ಬಂದಿದ್ದೇನೆ ಇವರ ಮುಖದಿಂದ ಮಾತನಾಡುತ್ತಿದ್ದೇನೆ ಇವರ ಕಣ್ಣುಗಳಿಂದ ನೋಡುತ್ತಿದ್ದೇನೆ ಒಂದು ವೇಳೆ ಈ ಶರೀರವಿಲ್ಲವೆಂದರೆ ಹೇಗೆ ನೋಡುವುದು ನಾನು ಪತಿತ ಪ್ರಪಂಚದಲ್ಲೇ ಬರಬೇಕಾಗುತ್ತದೆ ಸ್ವರ್ಗದಲ್ಲಂತೂ ನನ್ನನ್ನು ಕರೆಯುವುದಿಲ್ಲ ಸಂಗಮ ಯುಗದಲ್ಲೇ ಕರೆಯುತ್ತೀರಿ ಯಾವಾಗ ಸಂಗಮ ಯುಗದಲ್ಲಿ ಬಂದು ಶರೀರವನ್ನು ತೆಗೆದುಕೊಳ್ಳುವೆನೋ ಆಗಲೇ ನಿಮ್ಮನ್ನು ನೋಡುತ್ತೇನೆ ನಿರಾಕಾರ ರೂಪದಲ್ಲಿ ಏನನ್ನೂ ನೋಡಲು ಸಾಧ್ಯವಿಲ್ಲ ಕರ್ಮೇಂದ್ರಿಯಗಳಿಲ್ಲದೆ ಆತ್ಮ ಏನೂ ಮಾಡಲು ಸಾಧ್ಯವಾಗುವುದಿಲ್ಲ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ನಾನು ಹೇಗೆ ನೋಡಲು ಸಾಧ್ಯ ಶರೀರವಿಲ್ಲದೆ ಅಲಗಾಡಲು ಹೇಗೆ ಸಾಧ್ಯ ಈಶ್ವರನು ಎಲ್ಲವನ್ನೂ ನೋಡುತ್ತಾನೆ ಎಲ್ಲವನ್ನೂ ಮಾತನಾಡುತ್ತಾನೆಂದು ಹೇಳುವುದೆಲ್ಲವೂ ಅಂಧಶ್ರದ್ಧೆಯಾಗಿದೆ ನಾನು ನೋಡುವುದಾದರೂ ಹೇಗೆ ಕರ್ಮೇಂದ್ರಗಳು ಸಿಕ್ಕಿದಾಗಲೇ ನೋಡುತ್ತೇನಲ್ಲವೇ ಅನುಸಾರ ಪ್ರತಿಯೊಬ್ಬರೂ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳನ್ನು ಮಾಡುತ್ತಾರೆ ಇದು ನಿಶ್ಚಿತವಾಗಿದೆ ನಾನು ಕುಳಿತು ಇಷ್ಟು ಕೋಟ್ಯಾಂತರ ಮನುಷ್ಯರ ಲೆಕ್ಕವನ್ನು ಮಾಡುತ್ತೇನೆ ನನಗೆ ಶರೀರವಿದ್ದಾಗಲೇ ಎಲ್ಲವನ್ನೂ ಮಾಡುತ್ತೇನೆ ಆದ್ದರಿಂದಲೇ ಮಾಡಿ ಮಾಡಿಸುವರೆಂದು ಹೇಳುತ್ತಾರೆ ಇಲ್ಲದಿದ್ದರೆ ಹೇಳುತ್ತಿರಲಿಲ್ಲ ನಾನು ಇವರಲ್ಲಿ ಬಂದಾಗಲೇ ಪಾವನನ್ನಾಗಿ ಮಾಡುತ್ತೇನೆ ಮತ್ತೆ ಆತ್ಮ ಏನು ತಾನೇ ಮಾಡುತ್ತದೆ ಶರೀರದಿಂದಲೇ ಆತ್ಮವು ಪಾತ್ರ ಬೆನಿಸುತ್ತದಲ್ಲವೇ ನಾನೂ ಸಹ ಇಲ್ಲಿ ಬಂದು ಪಾತ್ರ ಬೆನಿಸುತ್ತೇನೆ ಸತ್ಯುಗದಲ್ಲಿ ನನ್ನ ಪಾತ್ರವಿಲ್ಲ ಪಾತ್ರವಿಲ್ಲದೆ ಯಾರೂ ಏನೂ ಮಾಡಲು ಸಾಧ್ಯವಿಲ್ಲ ಶರೀರವಿಲ್ಲದೆ ಆತ್ಮವು ಏನನ್ನೂ ಮಾಡಲು ಸಾಧ್ಯವಿಲ್ಲ ಆತ್ಮವನ್ನು ಕರೆಸಿದಾಗಲೂ ಸಹ ಶರೀರವು ಬಂದೇ ಮಾತನಾಡುತ್ತದೆ ಇಲ್ಲವೇ ಅವಯವಗಳಲ್ಲದೆ ಏನೂ ಮಾಡಲು ಸಾಧ್ಯವಿಲ್ಲ ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದರೆ ಇದು ವಿಸ್ತಾರವಾದ ತಿಳುವಳಿಕೆಯಾಗಿದೆ ಬಾಬಾನ ಜ್ಞಾನ ಬಹಳ ವಿಸ್ತಾರವಾದ ತಿಳುವಳಿಕೆಯಾಗಿದೆ ಬಾಬಾ ನಮ್ಮ ಮಕ್ಕಳಿಗೆ ಪ್ರತಿನಿತ್ಯ ಎಷ್ಟು ವಿಸ್ತಾರವಾಗಿ ಎಲ್ಲ ಜ್ಞಾನವನ್ನು ತಿಳಿಸ್ಕೊಡ್ತಾ ಇದ್ದಾರೆ ಪ್ರತಿಯೊಂದು ಮಾತನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ ಬಾಬಾ ಹೇಳ್ತಾ ಇದ್ದಾರೆ ಇದು ಬೇಹದ್ದಿನ ತಂದೆ ಬೇಹದ್ದಿನ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಬೇಹದ್ದಿನ ತಂದೆ ಎಷ್ಟು ದೊಡ್ಡವರಾಗಿದ್ದಾರೆ ಅವರಿಂದ ಯಾವಾಗ ಆಸ್ತಿ ಸಿಗಬಹುದು ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ ಬಂದು ನಮ್ಮ ದುಃಖವನ್ನು ದೂರ ಮಾಡಿ ಸುಖವನ್ನು ಕೊಡಿ ಎಂದು ಹೇಳುತ್ತಾರೆ ಆದರೆ ಯಾವಾಗ ಇದನ್ನು ಯಾರೂ ತಿಳಿದುಕೊಂಡಿಲ್ಲ ನೀವು ಮಕ್ಕಳೀಗ ಹೊಸ ಮಾತುಗಳನ್ನು ಕೇಳುತ್ತಿದ್ದೀರಿ ನಿಮಗೆ ತಿಳಿದಿದೆ ನಾವು ಅಮರರಾಗುತ್ತಿದ್ದೇವೆ ಅಮರ ಲೋಕದಲ್ಲಿ ಹೋಗುತ್ತಿದ್ದೇವೆ ನೀವು ಅಮರ ಲೋಕಕ್ಕೆ ಎಷ್ಟು ಬಾರಿ ಹೋಗಿದ್ದೀರಿ ಅನೇಕ ಬಾರಿ ಇದರ ಅಂತವೆಂದೂ ಆಗೋದಿಲ್ಲ ಮೋಕ್ಷವೂ ಸಿಗುವುದಿಲ್ಲವೇ ಎಂದು ಅನೇಕರು ಕೇಳುತ್ತಾರೆ ಆಗ ತಿಳಿಸಿ ಮೋಕ್ಷವು ಸಿಗುವುದಿಲ್ಲ ಇದು ಅನಾದಿ ಅವಿನಾಶಿ ನಾಟಕವಾಗಿದೆ ಇದೆಂದೂ ಸಹ ವಿನಾಶವಾಗಲು ಸಾಧ್ಯವಿಲ್ಲ ಈ ಅನಾದಿ ಚಕ್ರವು ಸುತ್ತುತ್ತಲೇ ಇರುತ್ತದೆ ನೀವು ಮಕ್ಕಳು ಈ ಸಮಯದಲ್ಲಿ ಸತ್ಯ ಸಾಹೇಬನ್ನು ಅರಿತುಕೊಂಡಿದ್ದಿರಿ ನೀವು ಸನ್ಯಾಸಿಗಳಾಗಿದ್ದಿರಲ್ಲವೇ ಆ ಫಕೀರರಲ್ಲ ಸನ್ಯಾಸಿಗಳಿಗೂ ಸಹ ಫಕೀರ್ ಎಂದು ಹೇಳಲಾಗುತ್ತದೆ ನೀವು ರಾಜಋಷಿಗಳಾಗಿದ್ದೀರಿ ಋಷಿಗೆ ಸನ್ಯಾಸಿ ಎಂದು ಹೇಳಲಾಗುತ್ತದೆ ನೀವೀಗ ಸಾವುಕಾರರಾಗುತ್ತೀರಿ ಭಾರತವು ಎಷ್ಟೆಂದು ಸಾವುಕಾರವಾಗಿತ್ತು ಈಗ ಎಷ್ಟು ಫಕೀರ ಅಂದರೆ ಕನಿಷ್ಠ ಆಗಿದ್ದೀರಿ ಬೇಹದ್ದಿನ ತಂದೆ ಬಂದು ಬೇಹದ್ದಿನ ಆಸ್ತಿಯನ್ನು ಕೊಡ್ತಾ ಇದ್ದಾರೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ ತಾವು ಏನನ್ನು ಕೊಡುತ್ತೀರೋ ಯಾರೂ ಲೂಟಿ ಮಾಡಲು ಸಾಧ್ಯವಿಲ್ಲ ಈ ಸಮಯದಲ್ಲಿ ಬಾಬಾ ನಮಗೇನು ಜ್ಞಾನ ಕೊಡ್ತಾ ಇದ್ದರೆ ಈ ಜ್ಞಾನದ ಖಜಾನೆ ಯಾರು ಸಹ ಲೂಟಿ ಮಾಡಲು ಸಾಧ್ಯವಿಲ್ಲ ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ದರೆ ಬಾಬಾ ನಾವು ಮಕ್ಕಳಿಗೆ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾ ಇದ್ದಾರೆ ತಂದೆಯು ನಮಗೆ ಸ್ವರ್ಗದ ಆಸ್ತಿಯನ್ನು ಸಹ ಕೊಡ್ತಾ ಇದ್ದಾರೆ ಆದರೆ ಇದರ ಅರ್ಥವನ್ನು ಯಾರೂ ಸಹ ಯೋಚಿಸುವುದಿಲ್ಲ ಇಂತಿಂತ ಗೀತೆಯ ರಚಿಸುವರು ಅರ್ಥ ಏನು ಸಹ ಗೊತ್ತಿರುವುದಿಲ್ಲ ನೀವು ತಿಳಿದುಕೊಂಡಿದ್ದೀರಿ ಸತ್ಯುಗದಲ್ಲಿ ಯಾವುದೇ ವಿಭಜನೆ ಇರುವುದಿಲ್ಲ ಇಲ್ಲಂತೂ ಎಷ್ಟೊಂದು ವಿಭಜನೆಗಳಾಗಿವೆ ಅಲ್ಲಿ ಆಕಾಶ ಭೂಮಿ ಎಲ್ಲವೂ ನಿಮ್ಮದಾಗಿರುತ್ತದೆ ಅಂದಾಗ ನೀವು ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕಲ್ಲವೇ ಯಾವಾಗಲೂ ಶಿವ ಶಿವತಂದೆ ತಿಳಿಸುತ್ತಾರೆಂದು ತಿಳಿಯಿರಿ ಏಕೆಂದರೆ ಅವರೆಂದೂ ರಜೆ ತೆಗೆದುಕೊಳ್ಳೋದಿಲ್ಲ ಎಂದೂ ರೋಗಿ ಆಗುವುದಿಲ್ಲ ಶಿವತಂದೆ ನೆನಪೇ ಇರಬೇಕು ಅವರಿಗೆ ನಿರಹಂಕಾರ ಎಂದು ಹೇಳಲಾಗುತ್ತದೆ ನಾನು ಇದನ್ನು ಮಾಡುತ್ತಿದ್ದೇನೆಂದು ಅಹಂಕಾರ ಬರಬಾರದು ಸೇವೆ ಮಾಡುವುದು ಕರ್ತವ್ಯವಾಗಿದೆ ಇದರಲ್ಲಿ ಅಹಂಕಾರವೂ ಬರಬಾರದು ಅಹಂಕಾರವು ಬಂದಿತೆಂದರೆ ಬೀಳುವರು ಸೇವೆ ಮಾಡುತ್ತಾ ಇರಿ ಇದು ಆತ್ಮಿಕ ಸೇವೆಯಾಗಿದೆ ಉಳಿದೆಲ್ಲವೂ ಸ್ಥೂಲ ಕ್ಷಣಿಕ ಸೇವೆಯಾಗಿದೆ ಒಳ್ಳೆಯದು ಮಧುರಾತಿ ಮೊದ್ರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು ಪ್ರೀತಿ ಹಾಗೂ ನಮಸ್ತೆ ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನೆನಪು ಪ್ರೀತಿ ಹಾಗೂ ನಮಸ್ತೆ ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ತಂದೆಯು ಓದಿಸುವುದಕ್ಕೆ ಪ್ರತಿಯಾಗಿ ಅಂದರೆ ರಿಟರ್ನ್ ಆಗಿ ಹೂಗಳಾಗಿ ತೋರಿಸಬೇಕಾಗಿದೆ ಪರಿಶ್ರಮ ಪಡಬೇಕಾಗಿದೆ ಎಂದೂ ಸಹ ಈಶ್ವರ್ಯ ಕುಲಕ್ಕೆ ಕಳಂಕ ತರಬಾರದು ಯಾರು ಜ್ಞಾನಿ ಮತ್ತು ಯೋಗಿಗಳಾಗಿದ್ದಾರೆಯೋ ಅವರ ಸಂಘವನ್ನೇ ಮಾಡಬೇಕಾಗಿದೆ ಸೆಕೆಂಡ್ ಪಾಯಿಂಟ್ ನಾನು ಎಂಬುದರ ತ್ಯಾಗ ಮಾಡಿ ನಿರಹಂಕಾರಿಗಳಾಗಿ ಆತ್ಮಿಕ ಸೇವೆ ಮಾಡಬೇಕಾಗಿದೆ ಇದನ್ನು ತಮ್ಮ ಕರ್ತವ್ಯ ಎಂದು ತಿಳಿಯಬೇಕು ಅಹಂಕಾರದಲ್ಲಿ ಬರಬಾರದು ಇವತ್ತಿನ ವರದಾನ ಆಗಿದೆ ವ್ಯರ್ಥವನ್ನು ಶುಭ ಭಾವ ಮತ್ತು ಶ್ರೇಷ್ಠ ಭಾವನೆಯ ಮೂಲಕ ಪರಿವರ್ತನೆ ಮಾಡುವಂತಹ ಸತ್ಯ ಮರುಜೀವಾಭವ ಬಾಬ್ದಾದಾರವರ ಶ್ರೀಮತವಿದೆ ಮಕ್ಕಳೇ ವ್ಯರ್ಥ ಮಾತುಗಳನ್ನು ಕೇಳಬೇಡಿ ಹೇಳಬೇಡಿ ಮತ್ತು ಯೋಚಿಸಬೇಡಿ ಸದಾ ಶುಭ ಭಾವನೆಯಿಂದ ಯೋಚಿಸಿ ಶುಭ ಮಾತನ್ನು ಹೇಳಿರಿ ವ್ಯರ್ಥವನ್ನು ಶುಭ ಭಾವದಿಂದ ಕೇಳಿರಿ ಶುಭ ಚಿಂತಕರಾಗಿದ್ದು ಮಾತಿನ ಭಾವವನ್ನು ಪರಿವರ್ತನೆ ಮಾಡಿಬಿಡಿ ಸದಾ ಭಾವ ಮತ್ತು ಭಾವನೆಯನ್ನು ಶ್ರೇಷ್ಠವಾಗಿಡಿ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳಿ ಆದರೆ ಅನ್ಯರ ಪರಿವರ್ತನೆಯನ್ನು ಯೋಚಿಸಬಾರದು ಸ್ವಯಂನ ಪರಿವರ್ತನೆ ಅನ್ಯರ ಪರಿವರ್ತನೆಯಾಗಿದೆ ಇದರಲ್ಲಿ ಮೊದಲು ನಾನು ಈ ಒಂದು ಮರುಜೀವ ಜನ್ಮ ಆಗುವುದರಲ್ಲಿಯೇ ಮಜಾ ಇದೆ ಇವರನ್ನೇ ಮಹಾಬಲಿ ಎಂದು ಹೇಳಲಾಗುತ್ತದೆ ಅಂದರೆ ಯಾರು ಸ್ವಯಂ ಪರಿವರ್ತನೆ ಮಾಡ್ತಾರೆ ಅವರಿಗನೇ ಮಹಾಬಲಿ ಅಂತೂ ಹೇಳಲಾಗ್ತದೆ ಕೆ ಬಾಬಾ ಇದ್ರೆ ಇದರಲ್ಲಿ ಖುಷಿಯಿಂದ ಸಾಯಬೇಕು ಈ ಸಾಯುವುದೇ ಬದುಕೋದಾಗಿದೆ ಇದೇ ಸತ್ಯ ಜೀವದಾನವಾಗಿದೆ ಇವತ್ತಿನ ಶ್ಲೋಕನಾಗಿದೆ ಶ್ರೇಷ್ಠ ಪರಿವರ್ತನೆಯಲ್ಲಿ ಸಂಕಲ್ಪಗಳ ಏಕಾಗ್ರತೆಯು ತೀವ್ರಗತಿಯನ್ನು ತರುತ್ತದೆ ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ ಏಕಾಂತ ಪ್ರಿಯರಾಗಿರಿ ಮತ್ ಏಕತೆ ಮತ್ತು ಏಕಾಗ್ರತೆಯನ್ನ ತಮ್ಮದಾಗಿಸಿಕೊಳ್ಳಿರಿ ಸಂತುಷ್ಟತೆಯ ಶಕ್ತಿ ಏನು ಬೇಕೋ ಅದನ್ನು ಮಾಡಬಹುದು ಸಂಘಟನೆಯ ಲಕ್ಷಣ ನೆನಪಾರ್ಥವಾಗಿದೆ ಪಂಚಪಾಂಡವರು ಏಕತೆಯ ಶಕ್ತಿ ಹಾಜಿ ಹಾಜಿ ವಿಚಾರ ಕೊಟ್ಟರು ನಂತರ ಏಕತೆಯ ಬಂದಲ್ಲಿ ಬಂಧಿತರಾಗಿದ್ರು ಇದೇ ಏಕತೆಯ ಸಫಲತೆಯ ಸಾಧನವಾಗಿದೆ ಓಕೆ ಓಂ ಶಾಂತಿ ಹ್ಯಾವ್ ಅನ್ ನೈಸ್ ಡೇ ಟೇಕ್ ಕೇರ್